ಸ್ನೇಹಿತರೆ, ಈ ಜಿಡಿ ಜಿಡಿ ಮಳೆ, ಈ ಮಳೆಗಾಲದಲ್ಲಂತೂ ನಾವು ಮನೇಲಿದ್ದಾಗಂತೂ ಅಥವಾ ಹೊರಗಡೆ ಇದ್ದಾಗಾದರೂ ಏನಾದರೂ ತಿಂತಾನೆ ಇರಬೇಕು, ಬಿಸಿ ಬಿಸಿದು ಅನಿಸುತ್ತೆ. ಅದರಲ್ಲಿ ನಾವು ಇವತ್ತು ಟ್ರೈ ಮಾಡಿದ್ದು
corn masala ಅಂತ. ಭಾಳ ಈಸಿ ಕಣ್ರಿ, ಒಂದು ಹತ್ತು ನಿಮಿಷದಲ್ಲಿ ಮುಗಿಯೋಂಥ ರೆಸಿಪಿ ಇದಾಗಿದೆ.
ಕೇವಲ ಹತ್ತು ನಿಮಿಷದಲ್ಲಿ ಮುಗಿಯೋ ಅಂಥ ಈ ರೆಸಿಪಿ, ಇದನ್ನು ನೋಡೋದನ್ನು ಮಿಸ್ ಮಾಡ್ಕೊಬೇಡಿ. ಮೊದಲು ನಾವು ಒಂದು ಕಾರ್ನ ಈ ರೀತಿ ಬೇಯಿಸಿ ಎತ್ತಿಟ್ಕೊಂಡಿದ್ವಿ. ಆ ಬೇಯಿಸಿದಂಥ ಕಾರ್ನ್ ಪಾತ್ರೆಗೆ ಎರಡು ಈರುಳ್ಳಿ, ಒಂದು ಟೊಮೊಟೊ ಮತ್ತು ಒಂದು ಅರ್ಧ ಸೌತೆಕಾಯಿನ ಸಣ್ಣಕ್ಕೆ ಹೆಚ್ಕೊಂಡು ಆ ಪಾತ್ರೆಗೆ ಹಾಕ್ಕೊಂಡ್ವಿ. ನಂತರ ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀವಿ. ನಂತರ ನಿಂಬೆಹಣ್ಣು ನಿಂಬೆಹಣ್ಣು ಹಾಕಿರೋದ್ರಿಂದ ಅದೊಂದು ಎಕ್ಸ್ಟ್ರಾ ಫ್ಲೇವರೇ ಕೊಡುತ್ತೆ ನಿಮಗೆ. ಮತ್ತು ಮನೇಲೇ ಇದ್ದಂಥ ಗರಂ ಮಸಾಲ ಮತ್ತು ಖಾರದ ಪುಡಿನ ನಾವು ಯೂಸ್ ಮಾಡಿದ್ದೀವಿ. ಬೇರೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ಸು ಮತ್ತು ಪೌಡರ್ಸ್ನ ಯೂಸ್ ಮಾಡಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾವು ಇದಕ್ಕೆ ಒಂದು ಎಕ್ಸ್ಟ್ರಾ ಇರಲಿ ಅನ್ನೋ ರೇಂಜಲ್ಲಿ ಒಂದು ಡ್ರೈ ಫ್ರೂಟ್ಸ್ನ ಹಾಕಿದ್ದೀವಿ. ಇದು ನಿಮಗೆ ಆಪ್ಷನಲ್ಲು, ನಿಮಗೂ ಬೇಕಾದರೆ ಹಾಕೊಬೋದು. ಮತ್ತೊಂದು ಹಾಫ್ ಬಟ್ಲು ಕಾಯಿ ತುರಿನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಇಷ್ಟೇ ಫ್ರೆಂಡ್ಸ್, ಇಷ್ಟರಲ್ಲೇ ರೆಡಿಯಾಗಿದೆ corn masala. ಆ್ಯಕ್ಚುಲಿ ಬಿಸಿ ಬಿಸಿ ತಿಂದಾಗ ಅದ್ರ ರುಚಿ ನಿಮಗೆ ಹೆಂಗನ್ಸುತ್ತೆ ಅಂದರೆ ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿದ್ರೇ ಗೊತ್ತಾಗೋದು. corn masala ನಮಗೆ ಈ ರೀತಿ ನೋಡೋಕ್ಕೆ ಸಿಗತ್ತೆ. ಅದ್ರ ಮೇಲೆ ನಾವು ತಂದಂತಹ ಸ್ನ್ಯಾಕ್ಸ್ ಸೇವ್ನ ಕೂಡ ಹಾಕಿದ್ವಿ. ಅದು ಇನ್ನೂ ಸ್ವಲ್ಪ ರಿಚ್ನಾಗಿ ಕಾಣಿಸ್ತು, ರಿಚ್ನೆಸ್ನ ತೋರಿಸ್ತು. ನೋಡಿ, ಎಲ್ಲ ಆದಮೇಲೆ ನಮ್ಮ ಕಣ್ಣಿಗೆ ಈ ರೀತಿ ಕಾಣಕ್ಕೆ ಸಿಕ್ತು.